ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ವರ್ಷದ ಕೊನೆಯ ಏಕಾದಶಿ ಅಂದರೆ ವೈಕುಂಠ ಏಕಾದಶಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ. ಹಾಗೆ ಈ ದಿನ ಉಪವಾಸವನ್ನು ಯಾವ ರೀತಿ ಮಾಡಬೇಕು, ತುಂಬ ಜನ ಇದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಉಪವಾಸ ಯಾವ ರೀತಿ ಮಾಡಬೇಕು ಅಂತ ಅಂದರೆ ಲಿಕ್ವಿಡ್ ಐಟಮ್ ತೊಗೋಬೋದಾ ಬೇಡವಾ, ತೊಗೋಬಹುದು ಅಂದರೆ ಯಾವುದನ್ನು ತೊಗೋಬೋದು, ಅಂದರೆ ಜ್ಯೂಸ್ ಕುಡಿಬೋದಾ, ಕಾಫಿ ಟೀ ತೊಗೋಬೋದಾ, ಈ ರೀತಿ. ಕೆಲವರು ಹೇಳ್ತಾರೆ ನೀರಾಹಾರಿಯಾಗಿರಬೇಕು ಅಂತ, ಅಂದರೆ ನೀರು ಕೂಡ ಕುಡಿದಂಗೆ ನಾವು ಉಪವಾಸವನ್ನು ಮಾಡಬೇಕು ಅಂತ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲ ಪ್ರಶ್ನೆಗೆ ಉತ್ತರನ ಕೊಡ್ತಾ ಇದ್ದೀನಿ. ಹಾಗೆ ಏಕಾದಶಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ತಾ ಇದ್ದೀನಿ. ವೈಕುಂಠ ಏಕಾದಶಿ ಅಂದರೆ ಇದನ್ನು ಪುತ್ರದ ಏಕಾದಶಿ ಅಂತಲೂ ಕೂಡ ಹೇಳಲಾಗುತ್ತೆ. ಪುತ್ರದ ಏಕಾದಶಿ, ವೈಕುಂಠ ಏಕಾದಶಿ, ಮುಕ್ಕೋಟಿ ಏಕಾದಶಿ ಈ ರೀತಿಯಾಗಿ ಬೇರೆ ಬೇರೆ ಹೆಸರುಗಳಿಂದನೂ ಕೂಡ ನಾವು ಕರಿತೀವಿ. ಇದೇ ಡಿಸೆಂಬರ್ 30ನೇ ತಾರೀಕು ಮಂಗಳವಾರ ದಿನ ನಾವು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಧನುರ್ಮಾಸದಲ್ಲಿ ಬರುವಂತಹ ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ನಾವು ವೈಕುಂಠ ಏಕಾದಶಿ ಅಂತ ಹೇಳಿ ಕರಿತೀವಿ. ಈ ದಿನ ವಿಶೇಷವಾಗಿ ವೈಕುಂಠದ ಉತ್ತರ ಬಾಗಿಲಿನಿಂದ ಆ ಭಗವಂತ ದರ್ಶನವನ್ನು ನೀಡ್ತಾರೆ ಅನ್ನೋದು ಬಹಳ ವಿಶೇಷ. ವಿಷ್ಣು ದೇವಾಲಯ, ಎಲ್ಲ ದೇವಾಲಯದಲ್ಲೂ ಕೂಡ ವಿಶೇಷವಾಗಿ ಉತ್ತರ ಬಾಗಿಲಿನಿಂದ ಭಗವಂತನ ದರ್ಶನಕ್ಕೆ ಅನುಕೂಲಗಳನ್ನು ಮತ್ತು ಅವಕಾಶಗಳನ್ನು ಮಾಡಿರ್ತಾರೆ. ವೈಕುಂಠ ಏಕಾದಶಿ ದಿನ ನಮ್ಮೆಲ್ಲರ ಪೂಜೆಯನ್ನು ಭಗವಂತ ಉತ್ತರ ಬಾಗಿಲಿನಿಂದ ಸ್ವೀಕಾರ ಮಾಡ್ತಾರೆ ಅನ್ನುವಂಥ ವೈಶಿಷ್ಟ್ಯತೆ. ಇದೇ ಡಿಸೆಂಬರ್ 30ನೇ ತಾರೀಕು ಮಂಗಳವಾರ ದಿನ ವೈಕುಂಠ ಏಕಾದಶಿ. ಈ ದಿನ ಸ್ವರ್ಗದ ಬಾಗಿಲು ಕೂಡ ತೆರೆದಿರುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಯಾರೆಲ್ಲ ಈ ದಿನ ಉಪವಾಸ ಇದ್ದು ವಿಷ್ಣುವನ್ನು ಆರಾಧನೆ ಮಾಡ್ತಿರೋ, ಈ ಒಂದು ಏಕಾದಶಿ ವ್ರತವನ್ನು ಮಾಡ್ತಿರೋ ಅಂಥವ್ರಿಗೆ ಮೋಕ್ಷ ಸಿಗುತ್ತೆ. ಅಂದರೆ ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆ ಈ ದಿನವನ್ನು ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ಕರೀತಾರೆ. ವೈಕುಂಠ ಅಂದರೆ ವಿಷ್ಣುವಿನ ವಾಸಸ್ಥಾನ ಅಂತ ಅರ್ಥ. ಅಲ್ಲಿ ಯಾವುದಕ್ಕೂ ಕೂಡ ಕೊರತೆ ಇರೋದಿಲ್ಲ. ಸದಾಕಾಲ ಭಗವಂತನ ಸಾನ್ನಿಧ್ಯಾನದಲ್ಲಿ ಇರ್ಬೋದು. ಒಂದು ರೀತಿ ಪ್ರತಿಯೊಂದು ಜೀವಿಗೂ ಕೂಡ ಮೋಕ್ಷ ಸಿಗೋ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಸಾಧ್ಯವಾದಷ್ಟು ತಪ್ಪದೆ ಆಚರಣೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ದಿನ ಉಪವಾಸ ಇದ್ದು ಮನೆಯಲ್ಲಿ ಪೂಜೆ ಮಾಡಿ, ಆಮೇಲೆ ದೇವಸ್ಥಾನಗಳಿಗೆ ಹೋಗ್ಬಿಟ್ಟು ಅಲ್ಲಿ ನಿರ್ಮಾಣ ಮಾಡಿರುವಂಥ ಸ್ವರ್ಗದ ಬಾಗಿಲನ್ನು ಅಥವಾ ಉತ್ತರದ ದ್ವಾರವನ್ನು ಅಲ್ಲಿ ಪ್ರವೇಶ ಮಾಡಿ ಬರಬೇಕು.
ಅಲ್ಲದೆ ಆ ದಿನ ಅಂದರೆ ವೈಕುಂಠ ಏಕಾದಶಿ ದಿನ ದಿನ ಪೂರ್ತಿ ಭಗವಂತನ ಧ್ಯಾನದಲ್ಲಿರಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಅಂತ ಆ ದಿನ ಪೂರ್ತಿ ಮನಸ್ಸಿನಲ್ಲೇ ನೀವು ಜಪ ಮಾಡಬೇಕು. ನಿಮಗೆ ಸಾಧ್ಯವಾದರೆ ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳ್ತಾ ಅರ್ಚನೆ ಮಾಡ್ಕೊಳ್ಳಿ, ಅಥವಾ ವಿಷ್ಣುವಿನ ಸಹಸ್ರನಾಮ ಪಠನೆ ಮಾಡೋದು ಮತ್ತು ನಾರಾಯಣ ಕವಚವನ್ನು ಪಠನೆ ಮಾಡೋದು, ನಿಮಗೆ ಯಾವುದು ಚೆನ್ನಾಗಿ ಹೇಳೋದಕ್ಕೆ ಬರುತ್ತೋ ಅದನ್ನು ನೀವು ಆ ದಿನ ಪಠನೆ ಮಾಡ್ಕೋಬೋದು. ಬೆಳಗ್ಗೆ ಅಥವಾ ಸಂಜೆ, ಅಥವಾ ನಿಮಗೆ ಹೇಳೋದಕ್ಕೆ ಬರಲ್ಲ ಅಂತ ಅಂದರೆ ಕೇಳೋದಾದರೂ ಮಾಡ್ಬೋದು, ಯಾವುದಾದ್ರೂ ಪರವಾಗಿಲ್ಲ. ಇನ್ನು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ನೀವು ಓಂ ನಮೋ ಭಗವತೆ ವಾಸುದೇವಾಯ ಅಂತ ನೀವು ಮನಸ್ಸಿನಲ್ಲೇ ಹೇಳ್ತಾ ಇರಿ. ಆ ಭಗವಂತನ ಧ್ಯಾನವನ್ನು ಮಾಡ್ತಾನೇ ಇರಬೇಕು. ನಾವು ಈ ವ್ರತಗಳನ್ನು ಮಾಡೋದು ಒಂದು ದಿನವಾದ್ರೂ ನಮ್ಮ ಇಂದ್ರಿಯಗಳು ಮತ್ತು ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು, ಅಂದರೆ ಅದನ್ನು ನಾವು ಕಂಟ್ರೋಲ್ ಆಗಿ ಇಟ್ಕೋಬೇಕು ಅಂತ. ಇವಾಗ ನಮ್ಮ ಕಣ್ಣು ನೋಡಿದ್ದೆಲ್ಲ ಆಸೆ ಪಡುತ್ತೆ, ನಾಲ್ಗೆ ಕೂಡ ಹಾಗೇನೆ ನೋಡಿದ್ದೆಲ್ಲ ತಿನ್ನಬೇಕು, ರುಚಿ ನೋಡಬೇಕು ಅನಿಸುತ್ತೆ. ಈ ರೀತಿ ಎಲ್ಲ ಆ ದಿನ ಕಂಟ್ರೋಲ್ ಮಾಡ್ತಾ ಉಪವಾಸ ಆಚರಣೆ ಮಾಡ್ತಾ ನಮ್ಮ ಮನಸ್ಸು ಬೇರೆ ಬೇರೆ ಆಲೋಚನೆ ಮಾಡ್ದಂಗೆ ಸಂಪೂರ್ಣವಾಗಿ ಭಗವಂತನ ಧ್ಯಾನ ಮಾಡಬೇಕು. ಆ ಪೂಜೆನಲ್ಲಿ ನಾವು ಅದರಲ್ಲಿ ಮುಳುಗೋಗಬೇಕು. ಈ ರೀತಿ ಒಂದೇ ಒಂದು ದಿನವಾದ್ರೂ ಕಟ್ಟುನಿಟ್ಟಾಗಿ ಕಳಿಬೇಕು ಅನ್ನೋದಕ್ಕೆ ಈ ರೀತಿ ಪೂಜೆ, ಹಬ್ಬ ಹರಿದಿನಗಳನ್ನು ನಾವು ಆಚರಣೆ ಮಾಡ್ತಾ ಬಂದಿರುವಂಥದ್ದು. ಮಂಗಳವಾರ 30ನೇ ತಾರೀಕು ಆದಷ್ಟು ಬೆಳಗ್ಗೆ ಬೇಗ ಎದ್ದೇಳಬೇಕು. ಸೂರ್ಯೋದಯಕ್ಕಿಂತ ಮೊದಲೇ ಎದ್ದೇಳಬೇಕು. ಮನೆಯೆಲ್ಲ ಗುಡಿಸಿ ಸಾರಿಸಿ ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನ ಮಾಡಿಕೊಂಡು ಶುದ್ಧವಾದ ಮಡಿ ಬಟ್ಟೆನ ಧರಿಸ್ಕೊಂಡು ಆನಂತರ ನೀವು ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಲಕ್ಷ್ಮೀ ನಾರಾಯಣ ಆಗಿರ್ಬೋದು ಅಥವಾ ನಾರಾಯಣ ಆಗಿರಲಿ, ಕೃಷ್ಣ ಆಗಿರಲಿ, ವಿಗ್ರಹ ಏನಾದರೂ ಇದ್ದರೆ ಬರೀ ನೀರಿನಿಂದ ಅಭಿಷೇಕವನ್ನು ಮಾಡ್ಕೊಳ್ಳಿ. ತಾಮ್ರದ ಚೆಂಬಾಗಿರ್ಬೋದು ಅಥವಾ ಬೆಳ್ಳಿ ಚೊಂಬು ಅಥವಾ ಪಂಚಪತ್ರೆ, ಇದರಲ್ಲಿ ನೀರನ್ನು ತುಂಬಿಸ್ಕೊಂಡ್ಬಿಟ್ಟು ಅದರಲ್ಲಿ ಒಂದೆರಡು ತುಳಸಿ ದಳನ ಹಾಕೊಂಡ್ಬಿಟ್ಟು ಮೊದಲು ವಿಷ್ಣುವಿನ ವಿಗ್ರಹ ಅಥವಾ ಕೃಷ್ಣನ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡ್ಕೊಳ್ಳಿ. ವಿಗ್ರಹ ಇಲ್ಲ ಅಂತ ಅಂದರೆ ನೀವು ಅಭಿಷೇಕ ಮಾಡೋದೇನು ಬೇಡ, ಹಾಗೆ ಫೋಟೋಗೆನೆ ನೀವು ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟು ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರವನ್ನು ಏರಿಸ್ಬಿಟ್ಟು ತುಳಸಿ ಮತ್ತು ಹೂಗಳಿಂದ ಅಲಂಕಾರವನ್ನು ಮಾಡ್ಕೋಬೋದು. ಇನ್ನು ವಿಗ್ರಹ ಇರೋರು ಅಭಿಷೇಕ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಬರೀ ನೀರಿನ ಅಭಿಷೇಕ ಮಾಡಿ. ನೀರಿನಿಂದ ಅಭಿಷೇಕ ಮಾಡುವಾಗ ಓಂ ನಮೋ ನಾರಾಯಣಾಯ ನಮಃ ಅಂತ ಹೇಳ್ಕೊಳ್ಳಿ. ಆಮೇಲೆ ಶುದ್ಧವಾದ ಕಾಟನ್ ಬಟ್ಟೆಯಿಂದ ವಿಗ್ರಹನ ಒರೆಸ್ಕೊಂಡ್ಬಿಟ್ಟು ಗಂಧ ಹಚ್ಚಬೇಕು. ನಿಮ್ಮ ಮನೆಯಲ್ಲಿ ಏನಾದರೂ ಗಂಧದ ಚಕ್ಕೆ ಇದ್ದರೆ ಅದರಿಂದ ಗಂಧನ ತೆಗೆದ್ಬಿಟ್ಟು ನೀವು ದೇವರಿಗೆ ಹಚ್ಬೋದು. ಅಥವಾ ಗ್ರಂಥಿಗೆ ಅಂಗಡಿನಲ್ಲೆಲ್ಲ ಪೌಡರ್ ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ಇಡ್ಬೋದು. ಗಂಧ, ಅರಿಶಿನ, ಕುಂಕುಮ ಹಚ್ಬಿಟ್ಟು ಒಂದು ಪೀಠದ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಆ ನಂತರ ತುಳಸಿ ಮತ್ತು ಬೇರೆ ಹೂಗಳಿಂದ ನೀವು ಅಲಂಕಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಪೂಜೆಯನ್ನು ಪ್ರಾರಂಭ ಮಾಡ್ಕೊಳ್ಳಿ.
ತುಳಸಿ ಗಿಡದ ಮುಂದೆ, ದೇವ್ರ ಮುಂದೆ ತುಪ್ಪದ ದೀಪನ ಹಚ್ಚಬೇಕು. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಾದರೆ ಹೊಸ್ಲು ಮುಂದೆ ಕೂಡ ನೀವು ದೀಪ ಹಚ್ಚಬೇಕು. ಹೊಸ್ಲು ಮುಂದೆ ಮಣ್ಣಿನ ದೀಪವನ್ನು ಹಚ್ಚಿ ತುಂಬ ಅಂದರೆ ತುಂಬಾ ಶ್ರೇಷ್ಠವಾದದ್ದು. ಹಾಗೆ ನಿಮ್ಮ ಮನೆಯ ಮೇನ್ ಡೋರ್ ಏನಿರುತ್ತೆ ಅಲ್ಲೂ ಕೂಡ ನೀವು ತುಳಸಿಯನ್ನು ಇಟ್ಬಿಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸ್ಬಿಟ್ಟು ಮತ್ತು ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಮಾವಿನ ತೋರಣ ಅಥವಾ ಆ ಕಡೆ ಈ ಕಡೆ ಮಾವಿನ ಸೊಪ್ಪನ್ನು ಮೇನ್ ಡೋರ್ ಮೇಲೆ ಸಿಗಿಸ್ಬಿಟ್ಟು ಈ ರೀತಿ ಕೂಡ ನೀವು ಮಾಡ್ಬೋದು. ಕೈಯಲ್ಲಿ ಹೂ ಅಕ್ಷತೆ ಇಟ್ಕೊಂಡ್ಬಿಟ್ಟು ಮನಸಾರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಂಗಳವಾರ ದಿನ ಏಕಾದಶಿ ದಿನ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಯಥಾಶಕ್ತಿ ಉಪವಾಸ ಇದ್ದು ಏಕಾದಶಿ ವ್ರತವನ್ನು ಮಾಡ್ತಾ ಇದ್ದೀನಿ, ನನಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿ ಪ್ರಾರ್ಥನೆ ಮಾಡಿಕೊಂಡು, ಲಕ್ಷ್ಮೀನಾರಾಯಣನನ್ನು ನೆನೆಸ್ಕೊಂಡು, ಶಿವ ಪಾರ್ವತಿಯರನ್ನು ನೆನೆಸ್ಕೊಂಡು, ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ಆ ಹೂ ಮತ್ತು ಅಕ್ಷತೆಯನ್ನು ಗಣಪತಿ ಮುಂದೆ ಹಾಕಿ. ಸಾಧ್ಯವಾದಷ್ಟು ಆ ದಿನ ತುಳಸಿಯನ್ನು ಹೆಚ್ಚಾಗಿ ತಂದಿಟ್ಕೊಳ್ಳಿ. ಅದನ್ನೆಲ್ಲ ಬಿಡಿಸ್ಕೊಂಡು ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡು ತುಳಸಿಯಿಂದ ಅರ್ಚನೆ ಮಾಡ್ಕೊಳ್ತಾ ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಅದ್ರ ಜೊತೆಗೆ ಮಹಾಲಕ್ಷ್ಮಿ ಮಂತ್ರವನ್ನು ಹೇಳ್ಕೊಳ್ಳಿ. ಆಮೇಲೆ ತುಳಸಿಯಿಂದ ಅರ್ಚನೆ ಮಾಡ್ತಾ ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ನಿಮಗೆ ಹೇಳೋದಿಕ್ಕೆ ಬರಲ್ಲ ಅಂತ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ 108 ಸಲ ಹೇಳ್ಕೊಳ್ಳಿ. 108 ಸಲ ಹೇಳ್ಕೊಂಡು ತುಳಸಿಯಿಂದ ಅರ್ಚನೆ ಮಾಡ್ಕೊಳ್ಳಿ. ನಿಮಗೆ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದಕ್ಕೆ ಬರುತ್ತೆ ಅನ್ನೋದಾದರೆ ಅಷ್ಟೋತ್ತರ ಎಲ್ಲ ಆದಮೇಲೆ, ಅದು ಮುಗಿದಾದ್ಮೇಲೆ ನೀವು ಕೂತ್ಕೊಂಡು ಸಹಸ್ರನಾಮವನ್ನು ಪಾರಾಯಣ ಮಾಡ್ಕೊಳ್ಳಿ. ನಿಮಗೆ ಹೇಳೋದಕ್ಕೆ ಬರೋದಿಲ್ಲ ಅಂತ ಅಂದರೆ ನಿಮ್ಮ ಅರ್ಚನೆ ಎಲ್ಲ ಮುಗಿದ್ಮೇಲೆ ಬಾಳೆಹಣ್ಣು ಅಥವಾ ಯಾವುದಾದ್ರೂ ಹಣ್ಣನ್ನು ತಾಂಬೂಲದ ಜೊತೆಗೆ ನೈವೇದ್ಯಕ್ಕೆ ಇಡಬೇಕು. ಅದ್ರ ಜೊತೆಗೆ ಒಂದು ತುಳಸಿ ದಳವನ್ನು ಇಡಬೇಕು. ಭಗವಂತನಿಗೆ ನೈವೇದ್ಯ ತೋರಿಸ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡಬೇಕು. ಬೆಳಗ್ಗೆ ಬೇಗ ಪೂಜೆ ಮುಗಿಸ್ಕೊಂಡ್ರೆ ಮನೆ ಹತ್ರ ಇರುವಂಥ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಲ್ಲ ದೇವಸ್ಥಾನದಲ್ಲೂ ಸ್ವರ್ಗದ ಬಾಗಿಲು ಅಂದರೆ ಉತ್ತರ ಬಾಗಿಲನ್ನು ನಿರ್ಮಾಣ ಮಾಡಿರ್ತಾರೆ, ಅದರೊಳಗಡೆ ಹೋಗ್ಬಿಟ್ಟು ಬರಬೇಕು. ಅಂದರೆ ಅದನ್ನು ಪ್ರವೇಶ ಮಾಡಿ ಬರಬೇಕು. ಇನ್ನು ಉಪವಾಸ ಯಾವ ರೀತಿ ಮಾಡಬೇಕು, ಇದರಿಂದ ಏನೆಲ್ಲ ಪ್ರಯೋಜನ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ ಇವಾಗ. ಏಕಾದಶಿ ಉಪವಾಸ ಆತ್ಮದ ಶುದ್ಧೀಕರಣ ಮಾರ್ಗವಾಗಿರುತ್ತೆ. ಈ ಒಂದು ಉಪವಾಸವನ್ನು ಉಪವಾಸ ವ್ರತ ಅಂತ ಕರೀತಾರೆ. ಅಲ್ಲದೆ ಈ ದಿನ ಕೆಲವೊಂದು ನಿಯಮಗಳನ್ನು ನಾವು ಚಾಚು ತಪ್ಪದಂಗೆ ಪಾಲಿಸಬೇಕು. ಯಾವುದು ಆ ನಿಯಮಗಳು ಅಂತ ಅಂದರೆ, ಏಕಾದಶಿಯಂದು ವಿಷ್ಣುವಿನ ಆರಾಧನೆ ಮಾಡಬೇಕು. ಏಕಾದಶಿ ಉಪವಾಸ ಅತ್ಯಂತ ಫಲಪ್ರದ ಉಪವಾಸವಾಗಿರುತ್ತೆ. ಈ ಒಂದು ಉಪವಾಸದ ಮಹತ್ವವನ್ನು ವಿಷ್ಣು ಹೇಳ್ತಾರೆ ಯುಧಿಷ್ಠರಿಗೆ. ನಿಜವಾದ ನಿಷ್ಠೆಯಿಂದ ಭಗವಂತನ ಆರಾಧಕರು ಈ ದಿನ ಆತ್ಮದ ಶುದ್ಧೀಕರಣ ಮಾಡ್ಕೊಳ್ಳೋದಿಕ್ಕೆ ಹಾಗೂ ಮೋಕ್ಷ ಪಡೆಯೋದಿಕ್ಕೆ ಈ ದಿನ ಉಪವಾಸ ಆಚರಣೆ ಮಾಡಲೇಬೇಕು. ಮೋಕ್ಷವೇ ಮಾನವನ ಜೀವನದ ಉದ್ದೇಶದ ಕಾರಣ ಈ ಆಚರಣೆ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಇನ್ನು ಉಪವಾಸ ಮಾಡೋದಕ್ಕೆ ಕೆಲವೊಂದು ಒಂದಿಷ್ಟು ನಿಯಮಗಳಿರುತ್ತೆ. ಅದೇನಪ್ಪ ಅಂದರೆ, ಮೊದಲನೇದಾಗಿ ಗರ್ಭಿಣಿ ಸ್ತ್ರೀಯರೇ ಆಗಿರ್ಬೋದು, ವೃದ್ಧರು, ಮೆಡಿಸನ್ ತಗೊಂತಿರೋರು, ಆರೋಗ್ಯ ಸಮಸ್ಯೆ ಇರೋರು ಉಪವಾಸವನ್ನು ಮಾಡಬಾರ್ದು. ಹಾಗೆ ಕರ್ದಿರುವಂಥ ಮತ್ತು ಬೇಯಿಸಿರುವಂಥ ಪದಾರ್ಥಗಳನ್ನು ತಗೋಬಾರ್ದು. ನೀರಾಹಾರಿಯಾಗಿ ಉಪವಾಸ ಮಾಡೋದು ತುಂಬಾ ಒಳ್ಳೆಯದು. ಅಂದರೆ ನೀರು ಕೂಡ ಸೇವಿಸ್ದಂಗೆ ಉಪವಾಸ ಮಾಡೋದು ಒಳ್ಳೆಯದು.
ಆದರೆ ನೀರಾಹಾರಿಯಾಗಿ ಇರೋದಕ್ಕೆ ತುಂಬ ಜನಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀರನ್ನು ಕುಡಿಬೋದು, ಯಾವುದೇ ಹಣ್ಣುಗಳು ಅಥವಾ ಹಣ್ಣಿನ ರಸ ಕೂಡ ತಗೋಬೋದು ಅಥವಾ ಹಣ್ಣುಗಳನ್ನೇ ತಿನ್ಬೋದು. ಇನ್ನು ಕೆಲವರಿಗೆ ಉಪವಾಸ ಇದ್ದಾಗ ತುಂಬಾ ತಲೆನೋವು ಬರುತ್ತೆ. ಹಾಗಾಗಿ ಹಾಲು ಅಥವಾ ಕಾಫಿ, ಟೀ ಈ ಥರ ತಗೋಬೋದು. ಮತ್ತು ಹಾಲಿನ ಪದಾರ್ಥಗಳು ಯಾವುದೇ ರೀತಿ ಮಾಡಿದರೂ ಕೂಡ. ಆದರೆ ಬೇಯಿಸಿರುವಂಥ ಕರಿದ ಪದಾರ್ಥಗಳನ್ನು ತಿನ್ಬೋದಾ ಅಂತ ಅಂದರೆ ಆರೋಗ್ಯ ದೃಷ್ಟಿಯಿಂದ ಕೆಲವೊಂದನ್ನು ನಾವು ಮಾಡಬಾರ್ದು. ಧಾನ್ಯಗಳನ್ನು ಬಿಟ್ಟು ಬೇರೆ ಪದಾರ್ಥಗಳನ್ನು ಸೇವಿಸ್ಬೋದು. ಹಾಗೆ ಉಪವಾಸದ ಸಮಯದಲ್ಲಿ ಯಾವುದೇ ರೀತಿಯ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಇದನ್ನು ಕಲಸ್ಬಿಟ್ಟು ದೋಸೆ ಹಾಕೋದು ಈ ಥರ ತಿನ್ಕೋಬೋದು. ಅಂದರೆ ಚಪಾತಿ ಎಲ್ಲ ಮಾಡ್ತೀವಲ್ಲ, ಆ ಥರ ತಿನ್ಬೋದು. ಬೇರೆ ಬೇರೆ ಉಪವಾಸದಲ್ಲಿರುತ್ತೆ ಇಂಥದ್ದನ್ನು ತಿನ್ಬೋದು ಅಂತ. ಆದರೆ ವೈಕುಂಠ ಏಕಾದಶಿನಲ್ಲಿ ವಿಶೇಷ ವ್ರತದಲ್ಲಿ ಈ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂತ ಅಂದರೆ ಇಂಥ ಪದಾರ್ಥಗಳನ್ನು ತಿನ್ನಬಾರ್ದು. ಅಕ್ಕಿ, ಗೋಧಿ, ಬೇಳೆಕಾಳುಗಳು, ಯಾವುದೇ ರೀತಿಯ ಕಾಳುಗಳು, ದ್ವಿದಳ ಧಾನ್ಯ ಅಂತ ಏನು ಕರಿತೀವಿ, ಹುರುಳಿಕಾಳು, ಅವರೆಕಾಳು ಈ ಥರದ್ದು ಯಾವುದೇ ಧಾನ್ಯಗಳಾಗಿರ್ಬೋದು, ಈರುಳ್ಳಿ, ಬೆಳ್ಳುಳ್ಳಿ ಅಂಥದ್ದು ಯಾವುದೇ ಪದಾರ್ಥಗಳನ್ನು ನಾವು ತಿನ್ನೋಂಗಿಲ್ಲ ಆ ದಿನ. ಇದನ್ನೆಲ್ಲ ಬಿಟ್ಟು ಬೇರೆ ನೀವೇನಾದರೂ ಹಾಲಿನ ಪದಾರ್ಥವನ್ನು ಮಾಡಿಕೊಂಡು ನೀವು ಒಂದು ಸ್ವೀಟ್ ಬೇಕಾದರೂ ಮಾಡಿಕೊಂಡು ತಿನ್ಬೋದು. ಏಕಾದಶಿ ದಿನ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಉಪವಾಸ ಶುರು ಮಾಡಿದ್ರೆ ಮಾರನೇ ದಿನ ದ್ವಾದಶಿಯ ದಿನ ಬೆಳಗ್ಗೆ 8 ಗಂಟೆ ತನಕ ಉಪವಾಸ ಇರಬೇಕು. ಅಂದರೆ 8 ಗಂಟೆ ಒಳಗಡೆ ನೀವು ಉಪವಾಸವನ್ನು ಬಿಡ್ಬೋದು. ಅಷ್ಟರಲ್ಲಿ ನೀವು ಬೇಗ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಆನಂತರ ನೀವೇನಾದರೂ ತೊಗೋಬೋದು. ಆ ದಿನ ಭಗವಂತನಿಗೂ ಕೂಡ ಏನಾದರೂ ಆ ದಿನ ನೈವೇದ್ಯ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ಆ ನಂತರ ನೀವೇನಾದರೂ ಟಿಫನ್ ಏನಾದರೂ ಮಾಡ್ಕೋಬೋದು. ಏಕಾದಶಿ ಆದ ಮಾರನೇ ದಿನ ನೀವು ಏನು ಬೇಕಾದರೂ ತಿನ್ಬೋದು. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಯಾರು ಈ ರೀತಿ ಏಕಾದಶಿ ಉಪವಾಸ ಮಾಡಬೇಕು ಅಂತ ಅಂದ್ಕೊಂಡಿರೋರು ಅವರು ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ ಉಪವಾಸವನ್ನು ಮಾಡ್ಕೊಳ್ಳಿ. ಸ್ವಲ್ಪ ಆರೋಗ್ಯ ಚೆನ್ನಾಗಿದೆ, ನಾವು ಉಪವಾಸ ಇರ್ತೀವಿ ಅನ್ನೋರು ನೀವು ಬರೀ ನೀರನ್ನು ಕುಡ್ಕೊಂಡು ಉಪವಾಸ ಮಾಡ್ಬೋದು. ಯಾವುದೇ ಹಣ್ಣುಗಳು ಅಥವಾ ಯಾವುದೇ ಹಣ್ಣಿನ ರಸ, ಈ ಥರ ಹಣ್ಣಿನ ರಸವನ್ನು ತೊಗೊಂಡ್ಬಿಟ್ಟು ನೀವು ಉಪವಾಸ ವ್ರತವನ್ನು ಮಾಡ್ಬೋದು. ಇನ್ನು ನಮ್ಗೆ ಆಗೋದಿಲ್ಲ, ಮೆಡಿಸನ್ ಎಲ್ಲ ತೊಗೊತಾ ಇದ್ದೀವಿ ಅಂತ ಅಂದರೆ, ಆದರೂ ನಮಗೆ ಉಪವಾಸ ಮಾಡಬೇಕು ಅಂತ ಆಸೆ ಇದೆ ಅಂತ ಅನ್ನೋರು ನೀವು ಸಬ್ಬಕ್ಕಿ ಪಾಯಸ ಅಂದರೆ ಸಬ್ಬಕ್ಕಿನ ಹಾಲಿನಲ್ಲಿ ಹಾಕ್ಬಿಟ್ಟು ಪಾಯಸ ಮಾಡುವಂಥದ್ದು ಅಥವಾ ಉಪ್ಪಿಟ್ಟು ಮಾಡಿಕೊಂಡು, ಆದರೆ ಈರುಳ್ಳಿಯನ್ನು ಹಾಕಬಾರ್ದು, ಇದನ್ನು ನೆನ್ಪಿಟ್ಕೊಳ್ಳಿ. ಈ ಥರ ಈರುಳ್ಳಿ ಹಾಕದೇ ಇರುವಂಥ ಉಪ್ಪಿಟ್ಟನ್ನ ಮಾಡಿಕೊಂಡು ನೀವು ತಿನ್ಬೋದು. ಈ ರೀತಿ ಕೂಡ ನೀವು ಉಪವಾಸವನ್ನು ಆಚರಣೆ ಮಾಡ್ಕೋಬೋದು. ಶ್ರದ್ಧಾ ಭಕ್ತಿಯಿಂದ ಈ ವ್ರತನ ಅಂದರೆ ವರ್ಷದ ಕೊನೆಯ ಏಕಾದಶಿ ಆಚರಣೆಯನ್ನು ಮಾಡ್ಕೊಳ್ಳಿ. ಇದಿಷ್ಟು ಕೂಡ ವರ್ಷದ ಕೊನೆಯ ಏಕಾದಶಿ ವೈಕುಂಠ ಏಕಾದಶಿ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಮತ್ತು ಉಪವಾಸ ಯಾವ ರೀತಿ ಇರಬೇಕು ಅಂತ ಸಂಪೂರ್ಣವಾಗಿ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಉಪಯುಕ್ತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.